Hi friends, welcome back to my channel. ಇದು Rashmi's vlogs. ಇವತ್ತು ನಾನು ನನ್ನ ಫ್ಯಾಮಿಲಿ ಅಂದರೆ ನಾನು, ನನ್ನ ಗಂಡ, ನನ್ನ ಮಕ್ಕಳು Long Drive ಹೋಗ್ತಿದ್ದೀವಿ. ಎಲ್ಲಿಗೆ ಅಂತ ಗೊತ್ತಾಗುತ್ತೆ ನಿಮಗೇನೆ. ಇವಾಗ ಬೆಂಗಳೂರಿಂದ ಬೈಕಲ್ಲಿ ಬರ್ತಾ ಇದ್ದಾರೆ ನನ್ನ ಗಂಡ. ಈಗ ಬೈಕಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟಿದ್ವಿ. ಇಲ್ಲಿಂದ ಧರ್ಮಸ್ಥಳಕ್ಕೆ ಹೊರಡ್ತಾ ಇದ್ದೀವಿ. ನಾನು, ನನ್ನ ಮಗಳು, ನಮ್ಮ ಮನೆಯವರು. ಇವಾಗ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದಾದಮೇಲೆ ಮತ್ತೆ ನಾನು ಸಿಗ್ತೀನಿ. ಫಸ್ಟ್ ಬ್ರೇಕ್ ಐಸ್ ಕ್ರೀಮ್ ತಿಂತಾಯಿದ್ವಿ. ಯಾವ ಇದು?
ಆಗುಂಬೆ ಘಾಟ್. ಆಗುಂಬೆ ಘಾಟ್.
ಎಂಟ್ರೆನ್ಸ್ ಎಲ್ಲ ಇದು ಆಗುಂಬೆ ಘಾಟ್. ಇದು ಆಗುಂಬೆ ಘಾಟ್ ಹತ್ರ ಬಂದಿದ್ದೀವಿ. ಇದು ಎಂಟ್ರೆನ್ಸ್ ಇದು. ನಾವಿಲ್ಲಿ ಇವಾಗ ಪಾನಿಪುರಿ ತಿಂತಾ ಇದ್ದೀವಿ. ನಮ್ಮ ಮನೆಯವರು ಖಾರ ಅಂತುಳಿಗೆ, ಮನೆಯವರು ಮಸಾಲೆ ದೋಸೆ ತಿನ್ಕೊಂಡ್ಬಿಟ್ಟು ಹೋದ್ರು. ಇವಾಗ ನಾವು ಪಾನಿಪುರಿ ತಿಂತಾ ಇದೀವಿ. ಪಾನಿಪುರಿ ತಿಂದಾದ್ಮೇಲೆ ಹೊರಡಬೇಕು. ಹೀಗೆ ವಾಶ್ರೂಮ್ಗಂತಾನೆ ನಿಲ್ಸ್ಕೊಂಡು ವಾಶ್ರೂಮ್ಗೆ ನಿಲ್ಸ್ಕೊಂತಿದ್ದಂಗೆ ಇವಳಿಗೆ ಏನಾರ ಬೇಕು ತಿನ್ನೋಕ್ಕೆ ಅಂತ ಹೇಳಿದ್ಲು. ಅದಕ್ಕೆ ಇವಾಗ ಪಾನಿಪುರಿ ತಿನ್ಕೊಂತ ಕೂತಿದ್ದೀವಿ. ಹೊರಟ್ವಿ ಇವಾಗ. ಅವಳಿಗೆ ಹಾಕ್ರಿ ಅದು. ಏ ಅಯ್ಯ,
ಬಂದು ಈ ಕಡೆ ತಿರ್ಗು. ಏನಾಗಲ್ಲ.
ಕ್ಲಿಪ್ ಉದುರ್ಸಕ್ಕಿದ್ರಿ ಮತ್ತೆ. ಇಲ್ಲ, ಅವಳಿಗೆ ಲೂಸ್ ಆಗತ್ತೆ.
ಸದ್ಯಕ್ಕೆ ಇಲ್ಲೇ ಬಿಡು, ಸೇಫ್. ಎಷ್ಟು ಒಂದು ಮಂತ್ ಒಂದ್ ಮಂತ್ಗೆ ಬೆಟರ್ ಆಗಿರುತ್ತೆ.
ಅಮ್ಮ ಹತ್ತಿ ಗಟ್ಟಿ ಅಮ್ಕೋ, ಹೋಗಿ ಹತ್ಕೋ ನೀನು. ಟೈಮ್ ಎಷ್ಟು ಇವಾಗ? ಆರು ಆರು ಗಂಟೆ ಇವಾಗ. ಆರು ಗಂಟೆಗೆ ಇಲ್ಲಿಂದ ಬಿಡ್ತಾ ಇದ್ವಿ. ಇವಾಗ ಆಗುಂಬೆ ಘಾಟ್ ಸ್ಟಾರ್ಟಿಂಗಲ್ಲೇ ಇದ್ದೀವಿ, ಎಂಟ್ರೆನ್ಸಲ್ಲಿ ಇದ್ದೀವಿ. ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ನನ್ನೇ ಬಿಟ್ಟೋಗ್ತಾರ ಅಂತ ಕಾಣಲ್ಲ ಸರಿ.
ಓಹೋ, ಇದರಲ್ಲಿ
ಹ್ಮ್ ಹ್ಮ್
ಕಾಣಲ್ಲ ಇಲ್ಲಿ. ಹಂಗಂಗೆ ಸ್ವಲ್ಪ ಸ್ವಲ್ಪ.
ಫಾರೆಸ್ಟ್.
ಯಾಕೆ ನಿಮ್ಮಪ್ಪ ಮಂಕಿ, ನಾನಲ್ಲ.
ಹ್ಮ್ ಮಮ್ಮಿನ ಮಂಕಿ, ನಿಮ್ಮಮ್ಮ ಈಟಿಂಗ್ ಮಂಕಿ.
ನಿಮ್ಮಪ್ಪ ಹಿಂಗ್ ತಿನ್ ಮಂಗ ನೀವು.
ಈಟಿಂಗ್ ಮಂಕಿ ಅಲ್ಲ,
ಏನೋ ಒಂದು.
ಮಂಕಿ.
<laughs> ಏನ್ ತರದ್ದು? ಹ್ಮ್ ಹ್ಮ್
ಆ ಮಂಕಿ ಬಂದಿದ್ದು ಬರೀ ಇಲ್ಲಿ ಮಾತ್ರ.
ಹಾ ಹ್ಮ್
ಈ
ಇವಾಗ ಚೆನ್ನಾಗ್ ಕಾಣ್ತಾ ಇದೆ.
ಅಲ್ಲಿ ಜನ ತುಂಬಿರ್ತಾರ, ಅಲ್ಲಿ ಏನು
ಹೌದು, ಅಲ್ಲಿ ನೋಡಕ್ಕೋಸ್ಕರನೇ ಜನ ನಿಂತಿರ್ತಾರೆ, ಸುಮಾರು ಜನ.
ಅಲ್ಲಿ ಗಾಡಿ ನಿಲ್ಸ್ಕೊಂಡಂದ್ರೆ ನೀನು
ಕಿವಿ ದಬಾಕೊಂಡಿದೆ.
ಇಲ್ಲಿ ತಗೋ ಪಾಯಿಂಟ್
<laughs> ಕಾಣ್ತಾ ಇಲ್ಲಲ್ಲ ಇನ್ನು?
ಈಗ ಕಾಣ್ತಾ ಇದೆ.
ಹಿಡೀರಿ ನೀವು, ಕಾಣ್ತಿದ್ಯಾ? ಅಮ್ಮಮ್ಮ, ಬಿಡು ಬಿಡು ಬಿಡು, ನಾನು ಹಿಡಿತೀನಿ, ನಾನು ಹಿಡಿತೀನಿ, ನಾನು ಹಿಡಿತೀನಿ.
ಇಷ್ಟೇ ವ್ಯೂ ಪಾಯಿಂಟ್ ಅದು.
ಹ್ಮ್ ಹುಷಾರ್ ಚಿನ್ನ.
ಉಜಿರೆಗೆ ಬಂದಿದ್ದೀವಿ. ಉಜಿರೆಗೆ ಬಂದು ಫ್ರೈಡ್ ರೈಸ್ ತಿಂತಾ ಇದ್ದೀವಿ. ನಾನು, ನನ್ನ ಮಕ್ಕಳು, ಮನು ಎಲ್ಲರೂ ಬಂದು ಫ್ರೈಡ್ ರೈಸ್ ತಿಂತಿದ್ದೀವಿ. ಇವಾಗ ಉಜಿರೆಲ್ಲೇ ಲಾಡ್ಜ್ ಮಾಡ್ಬೇಕಂತ ಇದ್ದೀವಿ. ಲಾಡ್ಜ್ ಮಾಡಾದ್ಮೇಲೆ ಬೆಳಗ್ಗೆ ಎದ್ದು ದೇವಸ್ಥಾನ ಹೋಗ್ಬೇಕಂತ ಇದ್ದೀವಿ ಧರ್ಮಸ್ಥಳಕ್ಕೆ. ದರ್ಶನ ಮಾಡ್ಕೊಂಡ್ಬಿಟ್ಟು ಬೆಳಗ್ಗೆನೇ ಹೊರಡೋಣ ಅಂತ ಇದ್ದೀವಿ. ಇವಾಗ ತುಂಬ ಸ್ಟ್ರೈನ್ ಆಗಿದೆ. ಏನು ಬೇಕು? ಕೈ ಹಾಕ್ತಾ ಇದ್ದಿಲ್ಲ ಈ ಕಡೆ. ತುಂಬ ಸ್ಟ್ರೈನ್ ಆಗಿದೆ, ಅದಕ್ಕೆ ಇಲ್ಲೇ ಲಾಡ್ಜ್ ಮಾಡೋಣ ಅಂತ ಇದ್ದೀವಿ. ಲಾಡ್ಜ್ ಮಾಡಿಬಿಟ್ಟು ಇನ್ನು ಬೆಳಗ್ಗೆ ಟೆಂಪಲ್ಗೆ ಹೊರಟು ಅಲ್ಲಿಂದ ಏನೋ ಬೇರೆ ಪ್ಲೇಸ್ಗೆ ಹೋಗೋಣ ಅಂತಿದ್ದಾರೆ. ಬೇರೆ ಪ್ಲೇಸ್ ನೋಡಬೇಕು. ಓಕೆ, ನೆಕ್ಸ್ಟ್ ರೂಮ್ ಮಾಡಾದ್ಮೇಲೆ ಮತ್ತೆ ಸಿಗ್ತೀನಿ. ಲಾಡ್ಜ್ ಹತ್ರ ಬಂದಿದ್ದೀವಿ ಇವಾಗ. ಒಳಗಡೆ ಹೋಗಿ ನೋಡ್ಕೊಂಡು ಬಂದಿದ್ದಾರೆ, ಪರವಾಗಿಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು ನನ್ನ ಗಂಡ. ಇವಾಗ ನೋಡೋಣ, ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ಆ ಕಡೆ ಆ ಕಡೆನಾ? ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವಾಗ ನಾವು ಬೆಳಗ್ಗೆ ಎದ್ಕೊಂಡು ಧರ್ಮಸ್ಥಳಕ್ಕೆ ಹೊರಡ್ತಾ ಇದ್ದೀವಿ. ಹೋಗಿಂದ ಮುಂಚೆನೇ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಅಲ್ಲಿ ಸುಮಾರು ರಶ್ ಇರುತ್ತೆ, ಅದಕ್ಕೋಸ್ಕರ ತಿಂದ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು.
ಏನಕ್ಕೆ ನನ್ನ ತೋರಿಸ್ತಿದ್ಯಲ್ಲ?
ಮತ್ತು ಇನ್ಯಾರನ್ನ ತೋರಿಸ್ಲೆ? ಹಚ್ಕೊಂಡು ತಿನ್ನೋ ಪಲ್. ಹಾಂ, ಕಳ್ಳನ್ ಥರ ನೋಡ್ತಾರೆ.
ಕ್ರಮ ಕೈಗೊಳ್ಳಲಾಗುವುದು. ನದಿಯ ಪರಿಸರದಲ್ಲಿ ನಿಮಗೆ ಯಾವುದೇ ವ್ಯಕ್ತಿಗಳ ಬಗ್ಗೆ ಅನುಮಾನ, ಸಂಶಯಗಳು ಕಂಡುಬಂದರೆ ಹತ್ತಿರದಲ್ಲಿರುವ ಮಾಹಿತಿ ಕಚೇರಿಗೆ ಅಥವಾ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿದಲ್ಲಿ ಅಂತಹ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ನೇತ್ರಾವತಿ ನದಿ ಹತ್ರ ಬಂದ್ವಿ ಇವಾಗ. ನಾವ್ ಹೇಗೋ ಅಲ್ಲಿ ಲಾಡ್ಜಲ್ಲೇ ಸ್ನಾನ ಮಾಡ್ಕೊಂಡು ಬಂದಿದ್ವಿ. ಈಗ ಹಾಗೆ ನೀರು ಚಿಂಬಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ.
ನದಿಯ ಪರಿಸರದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು.
ಹಾಗೆ ಹಾರಿಸ್ರಿ ನನ್ನ ಮೇಲೂ.
ಭಕ್ತಾದಿಗಳ ಅನುಕೂಲಕ್ಕಾಗಿ ನದಿಯ ಒಳಭಾಗದ ರಸ್ತೆಯ ಪಕ್ಕದಲ್ಲಿ ಶೌಚಾಲಯವನ್ನ ನಿರ್ಮಿಸಲಾಗಿದೆ.
ಶೌಚಾಲಯವನ್ನು ಉಪಯೋಗಿಸಬೇಕು. ನದಿಯ ಪರಿಸರದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು. ಭಕ್ತಾದಿಗಳ ಅನುಕೂಲಕ್ಕಾಗಿ ನದಿಯ ಬಲಭಾಗದ ರಸ್ತೆಯ ಪಕ್ಕದಲ್ಲಿ ಶೌಚಾಲಯವನ್ನ ನಿರ್ಮಿಸಲಾಗಿದೆ. ಎಲ್ಲರೂ ಶೌಚಾಲಯವನ್ನು ಸ್ಥಳಕ್ಕೆ ಯಾರು ಕೂಡ ಸ್ನಾನಕ್ಕೆ ಇಳಿಯಬಾರದು.
ನೇತ್ರಾವತಿಯಿಂದ ಇವಾಗ ಹೊರಟ್ವಿ, ದೇವಸ್ಥಾನಕ್ಕೆ ಹೊರಡ್ತಾ ಇದೀವಿ ಇವಾಗ.
ಅಲ್ಲಿ ಅಪಾಯಕಾರಿ ಸುಳಿ ಇದೆ. ನೀವು ಸ್ನಾನ ಮಾಡಲು ನದಿಗೆ ಇಳಿಯುವಾಗ ನಿಮ್ಮಲ್ಲಿರುವ ಹಣ, ಬೆಲೆ ಬಾಳುವ ವಸ್ತುಗಳನ್ನ ಹಾಗೂ ಲಗೇಜುಗಳನ್ನ ನದಿ ದಂಡೆಯ ಮೇಲಿಟ್ಟು ಸ್ನಾನಕ್ಕೆ ಇಳಿಯಬಾರದು. ನೀವು ಸ್ನಾನ ಮಾಡಲು ನದಿಗೆ ಇಳಿಯುವಾಗ ನಿಮ್ಮಲ್ಲಿರುವ ಹಣ, ಬೆಲೆ ಬಾಳುವ ವಸ್ತುಗಳನ್ನ ಹಾಗೂ ಲಗೇಜುಗಳನ್ನ ನದಿ ದಂಡೆಯ ಮೇಲಿಟ್ಟು ಸ್ನಾನಕ್ಕೆ ಇಳಿಯಬಾರದು.
ಏನ್ ಶೆಕೆ ಅಂದ್ರೆ ಇಲ್ಲಿ ದೇವ್ರೇ ಭಗವಂತ.
ನೀವು ಸ್ನಾನಕ್ಕೆ ಹೋಗುವಾಗ ಲಗೇಜಿನ ಹತ್ತಿರ ನಿಮ್ಮವರನ್ನ ಕೂರಿಸಿ ಸ್ನಾನಕ್ಕೆ ಹೋಗಬೇಕು.
ಬಾಮು ಅರಿಯ.
ಆನ್ ಮಾಡು.
ಆ ಫೈನಲಿ ಧರ್ಮಸ್ಥಳ ರೀಚ್ ಆದ್ವಿ. ಫುಲ್ ರಶ್ ಇದೆ ಅಲ್ಲ ಚಿನ್ನ?
ಆನ್ ಮಾಡು.
ಆ
Oh my God.
ಹ್ಮ್. ಹಾ, ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಡ್ತಾರೆ ನೋಡಿ, ಎಷ್ಟೊಂದು ಅಂಗಡಿ ಇದೆ.
ಹ್ಮ್
ಆಯ್ತಾ? ಆನ್ ಮಾಡು.
ಅಂಗಡಿ ಸುಮಾರಿದೆ ಕರೆಕ್ಟ್, ಯಾವ್ದನ್ನು ಮುಟ್ಟಂಗಿರಲ್ಲ ಅಷ್ಟೇ.
ಆನ್ ಮಾಡು.
ಹ್ಮ್
ಅಡ ಪೈಂಟ್.
ಭದ್ರತೆಯ ದೃಷ್ಟಿಯಿಂದ ಲಗೇಜ್ಗಳನ್ನು ದೇವಸ್ಥಾನದ ಒಳಗಡೆ ತರಲು ಅವಕಾಶವಿರುವುದಿಲ್ಲ.
ಎಡಬದಿಯಲ್ಲಿರುವ ಕ್ಯೂ ಕಾಂಪ್ಲೆಕ್ಸ್ನ ಪಕ್ಕದಲ್ಲಿ ಲಗೇಜ್ ಇಡಲು ವ್ಯವಸ್ಥೆ ಇದೆ. ಅಲ್ಲಿ ಕೊಟ್ಟು ರಶೀದಿಯನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ದೇವಸ್ಥಾನದ ವಠಾರದಲ್ಲಿ ಉಗುಳಬಾರದು ಹಾಗೂ ಗಲೀಜು ಮಾಡಬಾರದಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಸ್ವಚ್ಛತೆಯ ಕಡೆಗೆ ಭಕ್ತಾದಿಗಳು ಹೆಚ್ಚಿನ ಗಮನವನ್ನು ಹರಿಸಬೇಕಾಗಿ ವಿನಂತಿ. ಜನಸಂದಣಿ ಜಾಸ್ತಿ ಇರುವ ಸ್ಥಳಗಳಲ್ಲಿ ನಿಮ್ಮಲ್ಲಿರುವ ಪರ್ಸ್, ಮೊಬೈಲ್ ಫೋನ್, ಚಿನ್ನಾಭರಣ ಹಾಗೂ ವ್ಯಾನಿಟಿ ಬ್ಯಾಗ್ಗಳನ್ನು ಆದಷ್ಟು ಜಾಗ್ರತೆಯಿಂದ ನೋಡಿಕೊಳ್ಳಿರಿ. ಜನಸಂದಣಿ ಜಾಸ್ತಿ ಇರುವ ಸ್ಥಳಗಳಲ್ಲಿ ನಿಮ್ಮಲ್ಲಿರುವ ಪರ್ಸ್, ಮೊಬೈಲ್ ಫೋನ್, ಚಿನ್ನಾಭರಣ ಹಾಗೂ ವ್ಯಾನಿಟಿ ಬ್ಯಾಗ್ಗಳನ್ನು ಆದಷ್ಟು ಜಾಗ್ರತೆಯಿಂದ ನೋಡಿಕೊಳ್ಳಿರಿ.
ಎಲ್ಲೋದ್ರಪ್ಪ ಇವರು?
ದೇವಸ್ಥಾನದ ಎದುರುಗಡೆ ಬಾಗಿಲ ಹತ್ತಿರ ಯಾರು ಕೂಡ ನಿಂತ್ಕೊಳ್ಳಬಾರದು. ದೇವಸ್ಥಾನದ ಎದುರುಗಡೆ ಬಾಗಿಲಿಂದ ನೇರವಾಗಿ ದೇವರ ದರ್ಶನಕ್ಕೆ ಒಳಗಡೆ ಬಿಡುವುದಿಲ್ಲ. ಭಕ್ತಾದಿಗಳು ನಮ್ಮೊಂದಿಗೆ ಸಹಕರಿಸಬೇಕಾಗಿ ವಿನಂತಿ. ದೇವಸ್ಥಾನದ ಎದುರುಗಡೆ ಬಾಗಿಲ ಹತ್ತಿರ ಯಾರು ಕೂಡ ನಿಂತ್ಕೊಳ್ಳಬಾರದು. ದೇವಸ್ಥಾನದ ಎದುರುಗಡೆ ಬಾಗಿಲಿಂದ ನೇರವಾಗಿ ದೇವರ ದರ್ಶನಕ್ಕೆ.
ಎಷ್ಟು ರಶ್ ಇದೆ ನೋಡಿ, ಫುಲ್ ರಶ್ ಇದೆ. ಕ್ಯೂ ನೋಡಿ ಹೇಗಿದೆ. ಹಾ, ಈ ಕ್ಯೂ ಅಲ್ಲಿ ನಿಂತ್ಕೊಂಡು ಫೈವ್ ಅವರ್ಸ್ ಆಯ್ತೇನಪ್ಪ ನಾವು ನಿಂತ್ಕೊಂಡು ನಿಂತ್ಕೊಂಡು ಇವಾಗ ದರ್ಶನ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದೀವಿ. ಇದು ಜನ ಹಂದಾಡ್ತಾನೆ ಇಲ್ಲ, ಅಷ್ಟು ರಶ್ ಇದೆ. ಗಾಡೀಲಿ ಹೋಗೋ ಟೈಮಲ್ಲಿ ಅಮ್ಮಗೆ ಪಾಪ ಫ್ರಂಟಲ್ಲಿ ಕೂತಿರ್ತಾಳಲ್ಲ, ಅದಕ್ಕೆ ಗಾ ಧೂಳು ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ತಗೊಂತಾ ಇದೀವಿ. ಇಲ್ಲೂ ರಶ್, ಎಲ್ಲ ಕಡೆ ರಶ್ ಏನಪ್ಪ ದೇವ್ರೆ. ಏನು ಸಿಕ್ಕಿಲ್ವಾ? ಆ ಸ್ವಲ್ಪ ನನ್ನ ಗಂಡನ ಕಿವಿ ಮಂದ. ನ್ಯಾಷನಲ್ ಔಟ್. ಮನು ಜೊತೆ ಬಂದ್ರೆ ಹಿಂಗೆ ತಿರುಗ್ತಾನೇ ಇರಬೇಕು ಬಿಸಿಲಲ್ಲಿ. ಅವ್ರ ಕಾಲಲ್ಲಿ ಚಕ್ರ ಇದೆ, ತಿರುಗ್ತಾನೆ ಇರ್ತಾರೆ. ನಮ್ಗಾಗಲ್ಲಪ್ಪ ದೇವ್ರೆ. ಅದು ಇಲ್ಲಿ ಹೇಗಿದೆ ಬಿಸಿಲು ಅಂದರೆ ಅಷ್ಟಿದೆ ಬಿಸಿಲು. ಹಾಗೆ ಸೆಕೆ ಅಂದರೆ ಸ್ನಾನನೇ ಆ ಥರ ಇದೆ ಸೆಕೆ. ಯಾವ ಅಂಗಡಿಲೂ ಒಂದು ಗ್ಲಾಸ್ ಸಿಗ್ತಿಲ್ಲಲ್ಲ ದೇವ್ರೆ ಅಂತ. ಇಲ್ಲಿ ಹಾಕೋ. ಅಲೇ.
ಭುವನಗಿರಿ ಪಾಯರೆ.
ಹೊರಟ್ವಿ ಇವಾಗ, ದೇವಸ್ಥಾನ ಬಿಡ್ತಾ ಇದೀವಿ ಇವಾಗ. ಹೋದ್ರಾಣಿ.
ನದಿಯ ಮೇಲ್ಭಾಗದ ಡ್ಯಾಂನ ಮೇಲೆ ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು.
ಬಾ ಬೇಗ.
ಡ್ಯಾಂನ ಮೇಲೆ ಸ್ನಾನಕ್ಕೆ ಹೋಗುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ.
ನಿಧಾನ.
ನದಿಯ ಮೇಲ್ಭಾಗದ ಡ್ಯಾಂನ ಮೇಲೆ ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು. ಡ್ಯಾಂನ ಮೇಲೆ ಸ್ನಾನಕ್ಕೆ ಹೋಗುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಸ್ನಾನ ಆದ ಭಕ್ತಾದಿಗಳು ಆದಷ್ಟು ಬೇಗ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಬಹುದು. ಸ್ನಾನ ಆದ ಭಕ್ತಾದಿಗಳು ಆದಷ್ಟು ಬೇಗ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಬಹುದು.
ಏನಾಯ್ತು?
ಪಾರ್ಕಿಂಗ್ ಜಾಗದಲ್ಲಿ ಯಾರು ಕೂಡ ವಾಹನಗಳನ್ನ ತೊಳೆಯಬಾರದು.
ಆ
ವಾಹನಗಳನ್ನ ತೊಳೆಯುವುದು ಕಂಡು ಬಂದಲ್ಲಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ಏನಾಯ್ತು? ಅಮ್ಮೋ ಹೊರಡ್ರಿ. ಹತ್ತದಾ? ಊಟಕ್ಕೆ ಇವಾಗ ನಾವು ಗೋಬಿ ತೊಗೊಂಡಿದ್ದೀನಿ, ನಮ್ಮ ಮನೆಯವರು ಊಟ ತೊಗೊಂಡಿದ್ದಾರೆ. ಹಾಗೆ ಒಂದು ಸಿಂಗಲ್ ವಡ, ಅವಳಿಗೆ ಫ್ರೈಡ್ ರೈಸ್ ಅಂತ ಹೇಳಿದ್ವಿ, ಇನ್ನೂ ಬಂದಿಲ್ಲ, ಫ್ರೈಡ್ ರೈಸ್ ತೊಗೊತಾ ಇದ್ದೀವಿ. ಹಾಗೆ ನಾನು ಗೋಬಿ ತಿನ್ನೋದು ಸುಮಾರು ದಿನ ಆಗಿತ್ತು, ಅದಕ್ಕೆ ಊರ ಕಡೆ ಬರೀ ಬೇರೆದೇ ತಿನ್ನೋದಾಗಿತ್ತು. ಅದಕ್ಕೆ ಇವಾಗ ಸ್ವಲ್ಪ ಅಪರೂಪಕ್ಕೆ ಗೋಬಿ ತಿನ್ನೋಣ ಅಂತೇಳ್ಬಿಟ್ಟು, ಹಾಗೆ ವಡ ಚೆನ್ನಾಗಿತ್ತು, ಅದಕ್ಕೆ ವಡ ಒಂದು ತೊಗೊಂಡೆ. ಊಟ ಮಾಡಲಿಲ್ಲ, ಊಟ ನಮ್ಮ ಮನೆಯವ್ರು ತೊಗೊಂಡಿದ್ದಾರೆ. ಆಯ್ತು, ಇವಾಗ ಟೈಮ್ ಟೂ ಓ ಕ್ಲಾಕ್ ಆಗಿದೆ. ಊಟ ಮಾಡ್ಕೊಂಡ್ಬಿಟ್ಟು ಹೊರಡ್ತೀವಿ ಇವಾಗ. ಈಗ ಆಗುಂಬೆ ಆಗುಂಬೆ ಘಾಟಲ್ಲಿ ಘಾಟಲ್ಲಿ ಇದ್ದೀವಿ ಇವಾಗ. ಇವಳು ನೋಡ್ರಿ, ಬರೇ ಮಾತಾಡೋ ಟೈಮಲ್ಲಿ ಕೈ ಅಡ್ಡ ಹಾಕೋದು.
ಪಪ್ಪಂಗ್ ತೋರ್ಸು, ನಂಗೇನಾಗ್ತದೆ?
ತಲಾಟೆ ಅಂದರೆ ತಲಾಟೆ ಇದು ನನ್ನ ಮಗಳು.
ಪಾಪ್.
ಮತ್ತು ಫ್ರೈಡ್ ರೈಸ್ ಬಂತು ಇವಾಗ. ಸಾಕಮ್ಮ ಸಾಸ್ ಎಷ್ಟು ಹಾಕೊಂತೀಯಾ?
ಲಾಸ್ಟ್ ಬ್ರೇಕ್ ಇದು. ನಮ್ಮ ಮನೆ ಹತ್ರ ಬಂದ್ವಿ ಇವಾಗ. ಪೇಟೆಗೆ ಇನ್ನೇನು ಕಾಲು ಗಂಟೆ ಇದೆ ಅಷ್ಟೇ. ಏನು ಸೆಕೆ ಅಂದರೆ ಸೆಕೆ. ಐಸ್ ಕ್ರೀಮ್ ತಿನ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟಿದ್ದೀವಿ.
ಪುನೀತ್ ಎಲ್ಲೈತೆ ಹೇಳು.
ಇವಳು ಟ್ಯೂಬ್ ಐಸ್ ತೊಗೊಂಡ್ಲು.
ಪುನೀತ್ ಎಲ್ಲಿದ್ದಾನೆ ಹೇಳು.
ಅಮ್ಮ ಅದು ಹತ್ತೆ ಮುಕ್ಕು ಅಮ್ಮ ಹೊರಗಡೆ ಬೀಳಕ್ಕಿತ್ತು. ಒಂದು ಗಾಡಿ ನಮ್ಮದು ಹೊಸದು. ನಾವು ಈ ಕಡೆ ನಮ್ಮ ಅಮ್ಮನ ಊರಿಗೆ ಬಂದಾದ್ಮೇಲೆ ಅವ್ರ ಗಾಡಿ ತೊಗೊಂಡ್ರು. ನಾವಿದ್ದಾಗ ತೊಗೊಂಡಿಲ್ಲ ಅಂತ ಹೇಳಿಬಿಟ್ಟು, ಅಂದರೆ ನಾನು ಬೆಂಗಳೂರಲ್ಲಿ ಇದ್ದವಾಗ ಅವ್ರ ಗಾಡಿ ತೊಗೊಂಡಿಲ್ಲ ಅಂತ ಹೇಳಿ ಅದಕ್ಕೆ ನಾನು ಸ್ಟೇಟಸ್ಗೆಲ್ಲ ಹಾಕಿಲ್ಲ. ಇಲ್ಲಾಂದರೆ ಏನೇ ಇದ್ದರೂ ಸ್ಟೇಟಸ್ಗೆ ಹಾಕ್ತೀನಿ. ನನ್ನ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿಬಿಟ್ಟು ನಾನು ಸ್ಟೇಟಸ್ಗೆ ಹಾಕಿಲ್ಲ. ಈಗ ತೊಗೊಂಡು ಒಂದು ಮಂತ್ ಆಯಿತು ಗಾಡಿ. ಏನೇನೋ ರೀಸನ್ ಕೊಟ್ಟರು, ಆದರೆ ನಾನು ತೊಗೊಂಡ್ಲಿಲ್ಲ. ಒಟ್ಟಿನಲ್ಲಿ ನನಗೆ ಕರ್ಕೊಂಡೋಗಿಲ್ಲ ಗಾಡಿ ತೊಗೊಂಡು ಹೋಗೋ ಟೈಮಲ್ಲಿ, ಅದಕ್ಕೆ ನನಗೆ ಬೇಜಾರಾಯಿತು. ಅದಕ್ಕೆ ಸ್ಟೇಟಸ್ಗೆಲ್ಲ ಹಾಕಿಲ್ಲ ನಾನು. ಯಾಕಂದರೆ ನಮ್ಮ ನನ್ನ ಮಗಳಿಗೆ ತುಂಬ ಆಸೆ ಇತ್ತು, ಪಾಪ ನಾನು ಬರ್ತೇನೆ ಗಾಡಿ ತೊಗೊಂಡು ಹೋಗೋದಕ್ಕೆ, ಗಾಡಿ ತರೋದಕ್ಕೆ ಅಂತ ಹೇಳ್ಬಿಟ್ಟು. ಆದರೆ ಅವಳಿದ್ದಾಗ ಅವ್ರು ಮಾಡಲಿಲ್ಲ. ಅದಕ್ಕೆ ನನಗೂ ಈ ಗಾಡಿ ಮೇಲೆ ಆಸೆ ಇಲ್ಲ. ಹಾಗೆ ಇದನ್ನು ತೊಗೊಂಡು ನಾನು ಸ್ಟೇಟಸ್ಗೆ ಹಾಕಲಿಲ್ಲ ಅಷ್ಟೆ. ಧರ್ಮಸ್ಥಳದಿಂದ ನಿನ್ನೆ ನಾವು ಬಂದ್ವಿ. ನೆಕ್ಸ್ಟ್ ಡೇ ಇವತ್ತು ನೆಕ್ಸ್ಟ್ ಡೇ ಲಾಗ್ ಮಾಡ್ತಾಯಿದ್ದೀನಿ. ನಿನ್ನೆ ಬರೋದಕ್ಕೆ ಆಯಿತು ಒಂದು ಫೋರ್ ಸಾರಿ ಸಿಕ್ಸ್ ಆಗಿತ್ತು. ನಾವು ತುಂಬ ಸ್ಟ್ರೈನ್ ಆಗಿತ್ತು, ಅದಕ್ಕೋಸ್ಕರ ನಾನು ನಿನ್ನೆ ಲಾಗ್ ಕಂಟಿನ್ಯೂ ಮಾಡಿಲ್ಲ. ಇವತ್ತು ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ.
ಅದು ತೋರ್ಸಿಲ್ವಾ?
ಹ್ಞೂ ಅಲ್ಲಿ ನಾವು ಮಕ್ಕಳಿಗೆ ಆಟದ ಸಾಮಾನು ತೊಗೊಂಡ್ವಿ, ಬೀಚಲ್ಲಿ ಆಡೋಂಥದ್ದು, ಬಕೆಟ್ ಮತ್ತು ಬೇರೆ ಬೇರೆ ಏನೇನೋ ಐಟಮ್ಸ್ ಎಲ್ಲ ಬಂದಿದೆ ಇದರಲ್ಲಿ.
ಬಕೆಟು ಹಿಂಗೆ ಕೆರೆಯೋದು ಗರಲ್ಲ
ಹ್ಞೂ ಆಯ್ತಾಯ್ತು, ಎದ್ದೇಳ, ಏನಿಲ್ಲ ಬಾ, ಎದ್ದೇಳು ಎದ್ದೇಳು,
ಅಲ್ಲ,
ನಾಚಿಕೆ ಏನು ಬೇಡ, ಎದ್ದೇಳು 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 ಎದ್ದೇಳು.
ನಾನಿಲ್ಲಲ್ಲ ನಿನ್ನ
ಆಯ್ತು, ಸಾರಿ, ನನಗಲ್ಲ. ಹಾಂ ಹಾಂ ಹೇಳು. ಹ್ಞೂ ತೋರ್ಸು, ನೀನೇ ತೋರ್ಸು, ನೀನೇ ತೋರ್ಸು, ನೀನೇ ತೋರ್ಸು. ಹಾಂ, ಬಕೆಟ್ ಬೀಚಲ್ಲಿ ಆಡೋದಕ್ಕೆ. ಇವರಲ್ಲಿ ಮಣ್ಣು ತುಂಬ ಆಡ್ತಾರೆ. ಮಣ್ಣು ಮಣ್ಣು ಕೆರೆದು ಕೆರೆದು ಆಡೋದಕ್ಕೋಸ್ಕರ ಅದನ್ನು ತಗೊಂಡಿದ್ದಾಳು ಅವಳು. ಬಕೆಟಲ್ಲಿ ನೀರು ತೊಗೊಳೋದು. ಜಗ್ಗಲ್ವೇನೆ ಬಕೆಟ್? ಬಕೆಟೇ ಅಲ್ವಾ? ತೋರ್ಸು ಬಕೆಟ್.
ಇದನ್ನು ಇದು ಇವಳಿಗೆ ಎಲ್ಲೋ, ಇನ್ನು ಅಪ್ಪಗೆ ಮತ್ತು ನಮ್ಮ ಗುಂಡು ಮನೆಗೆ ಗ್ರೀನ್ ಕಲರ್ ತೊಗೊಂಡಿದ್ದೀವಿ. ತಗೋ ಇಟ್ಕೋ. ಗ್ರೀನ್ ಕಲರ್ ಅವರಿಬ್ಬರಿಗೆ ಗ್ರೀನ್, ಇವಳೊಬ್ಳಿಗೆ ಎಲ್ಲೋ. ಅವರಿಬ್ರಿಗೂ ಮತ್ತು ಸೇಮ್ ಕಲರ್ ಬೇಕಿಲ್ಲ ಅಂದರೆ ಹೊಡ್ಕೊಂಡು ಬಿಡ್ತಾರೆ, ಅದಕ್ಕೋಸ್ಕರ ಇಬ್ರಿಗೂ ಸೇಮ್. ಹಾಂ, ಇವಳಿಗೇನೋ ಮ್ಯಾಗಿ ಬೇಕಂತ ಇವಾಗ ಮ್ಯಾಗಿ ಪ್ಯಾಕೆಟ್ ತೊಗೊಂಡು ಬಂದಿದ್ದಾಳೆ. ಆಯಿತು, ಟಿಫಿನೆಲ್ಲ ಆಯಿತು. ಇವಾಗ ದೋಸೆ ಮಾಡಿದ್ವಿ, ನೀರು ದೋಸೆ. ಏಯ್ ಏನದು? ನೀರು ದೋಸೆ ತಿನ್ಕೊಂಡ್ವಿ. ಇವಾಗ ಇದನ್ನು ತೋರ್ಸು ಮಮ್ಮಿ ತೋರ್ಸು ಮಮ್ಮಿ ಅಂತ ಹೇಳ್ತಾ ಇದ್ಲು, ಅದಕ್ಕೆ ಇದನ್ನು ಇವಾಗ ತೋರಿಸಿದ್ದೀನಿ.
ಇದು ಬೀಚಲ್ಲಿ ಹಿಂಗೆ ನೋಡಿ,
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ
ಇದು ನೋಡಿ, ಇದು ಮಣ್ಣು ತೆಗಿಯಕ್ಕೆ ಹಿಂಗೆ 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 ಹಿಂಗೆ.
ಹಾಂ ಹೆಂಗೆ ಹೆಂಗೆ ತೋರಿಸು. ತಡಿ, ನೀ ದೂರ, ನಾನು ಹಿಂಗೆ ತೆಗಿತೀನಿ. ಹಿಡ್ಕೊ ಇಲ್ಲ ಒಂದು ನಿಮಿಷ ಮಾಡು ಹೆಂಗೆ.
ಇದು ಮಣ್ಣು ತೆಗಿಯಕ್ಕೆ ಹಿಂಗೆ ಹಿಂಗೆ ಮಾಡೋದು.
ಹಾಂ
ಮತ್ತು ಇದು ನೀರು ಪ್ಲಾಂಟ್ಸಿಗೆ ಇದು ಹಾಕೋದು ನೀರು.
ಹಾಂ ಹಾಂ
ಮತ್ತು ಇದು ಬಕೆಟು, ಇದು ಮಣ್ಣು ಹಾಕಿ ಹಿಂಗೆ ಹಿಂಗೆ ಮಾಡೋಕ್ಕೆ.
ಹ್ಞೂ ಹ್ಞೂ ಆಮೇಲೆ ಬಾತ್ರೂಮ್ಗೆ ಹೋಗ್ಬೋದಲ್ಲೇ. ಹಾಂ
ಇದು ಆಮೆ, ಫಿಶ್.
ಹ್ಞೂ ಹ್ಞೂ
ಆಮೇಲೆ ಇದು ಇದು ಹೆಸರು ಗೊತ್ತಿಲ್ಲ ನಂಗೆ.
ಹ್ಞೂ ಹ್ಞೂ
ಸಾಕು ಸಾಕು.
ಆಯ್ತು ಆಯ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.